ಇವತ್ತು ನಾನು ನಿಮಗೆ Thermocol box ಒಳಕ್ಕೆ ಆಲೋವೆರಾ ಪ್ಲ್ಯಾಂಟ್ಗಳನ್ನು ಹೇಗೆ ಹಾಕೋದು ತೋರಿಸ್ಕೊಡ್ತೀನಿ. ನೋಡಿ, ಮೊದಲು ಒಂದು ಖಾಲಿ ಥರ್ಮೋಕೋಲ್ ಬಾಕ್ಸ್ನ ತೆಗೆದುಕೊಳ್ಳಿ, ವೇಸ್ಟ್ Thermocol box. ಇದು ಎಲ್ಲ ಕೆಮಿಸ್ಟ್ ಅಂಗಡಿಗಳಲ್ಲಿ ಅಥವಾ ಈ ಮೀನಿನ ವ್ಯಾಪಾರಿಗಳ ಅಂಗಡಿಗಳಲ್ಲಿ ಈ ಖಾಲಿ ಬಾಕ್ಸ್ ಎಸ್ತಿರ್ತಾರೆ ಅಥವಾ ದುಡ್ಡಿಗೆ ಕೊಡ್ತಾರೆ. ಅದನ್ನು ತೊಗೊಂಬನ್ನಿ. ಒಂದು ಬಾಕ್ಸ್ಗೆ ಒಂದು 50 ರೂಪಾಯಿ 100 ರೂಪಾಯಿ ತೊಗೊಳ್ತಾರೆ, ಕೆಲವರು ಫ್ರೀಯಾಗೆ ಕೊಡ್ತಾರೆ. ಆ ಬಾಕ್ಸ್ಗೆ ಇಲ್ಲಿ ಸೈಡ್ನಲ್ಲಿ ಎರಡು ತೂತುಗಳು ಮಾಡಿ, ಇಲ್ಲಿ ನೋಡಿ, ಇಲ್ಲಿ ತೂತುಗಳು ಮಾಡಿದ್ದೀನಿ ನೋಡಿ. ಇಲ್ಲಿ ಎರಡು ರಂಧ್ರಗಳನ್ನು ಮಾಡಿ, ರಂಧ್ರಗಳು ಮಾಡಿದ ನಂತರ ಒಳಕ್ಕೆ ಕಾಂಪೋಸ್ಟು ಮತ್ತು ಮರಳು ಮತ್ತು ಮಣ್ಣು ಮಿಶ್ರಿತ ಗೊಬ್ಬರವನ್ನು ಹಾಕಿ ನೋಡಿ. ಇದು ಗೊಬ್ಬರ ರೆಡಿ ಇರೋದು ಹಾಕಿದ್ದೀನಿ ನೋಡಿ. ಇದು ಫಿಲ್ ಆಗಿದೆ. ಫಿಲ್ ಆದ ನಂತರ ಮಧ್ಯದಲ್ಲಿ ಒಂದು ದೊಡ್ಡದಾದ ಒಂದು ತೂತನ್ನು ಮಾಡಿ, ಆ ತೂತಿಗೆ ನೋಡಿ ಅಲೋವೆರಾ ಪ್ಲ್ಯಾಂಟನ್ನು ತೊಗೊಂಡ್ಬಂದಿದ್ದೀನಿ. ಇದು ನರ್ಸರಿಯಿಂದ ತೊಗೊಂಡ್ಬಂದಿದ್ದೀನಿ. ಇದನ್ನು ಈಗ ಇದರೊಳಕ್ಕೆ ಹಾಕ್ತೀನಿ.
ಸೈಗ ಹಾಕಿಯಾ?
ಶುಶ್.
ತಾತ ನಂಗೆ ಸೈಗ.
ಇದನ್ನು ಈಗ ಅಲೋವೆರಾ ಪ್ಲ್ಯಾಂಟನ್ನು ತೆಗಿತೀನಿ. ತೆಗೆದ್ಬಿಟ್ಟು ಇದರೊಳಗಡೆ ಹಾಕ್ತೀನಿ ನೋಡಿ.
ತಾತ
ಸುತ್ತ ಫಸ್ಟು ಜಾಗನ ಸ್ವಲ್ಪ ಕ್ಲಿಯರ್ ಮಾಡ್ತೀನಿ.
ತಾತ ತಾತ, ಇದು ಸೈಗ
ಸೈಡ್ ಹೋಗು.
ಸೈಯಾಕ ಇದನ್ನು ಸೈ ಹಾಕು,
ಸೈಡ್
ಪ್ಲಾಂಟ್ ಸುತ್ತ ಮಣ್ಣನ್ನೆಲ್ಲ ಸಡಿಲಗೊಳಿಸಿದ್ದೀನಿ. ಸಡಿಲಗೊಳಿಸಿ ಈಗ ಉಲ್ಟಾ ಮಾಡ್ತೀನಿ. ಈಗ ಅಲೋವೆರಾ ಪ್ಲ್ಯಾಂಟ್ಸ್ ಬಂತು. ಈ ಅಲೋವೆರಾ ಪ್ಲ್ಯಾಂಟ್ಸ್ಗಳಲ್ಲಿ ನೋಡಿ ಸಣ್ಣ ಸಣ್ಣ ಗಿಡಗಳನ್ನೆಲ್ಲ ತೆಗೆದುಬಿಡ್ತೀನಿ. ತೆಗೆದ್ಬಿಟ್ಟು ಬೇರೆ ರೀಪಾಟ್ ಮಾಡ್ತೀನಿ. ಮಣ್ಣನ್ನೆಲ್ಲ ಸಡಿಲ ಮಾಡ್ತಾಯಿದ್ದೀನಿ. ಸಡಿಲ ಮಾಡಿದ್ಮೇಲೆ ಈ ಸಣ್ಣ ಗಿಡಗಳನ್ನ ಬೇರ್ಪಡಿಸ್ತಾ ಇದ್ದೀನಿ. ಒಂದು ಮರಿ ಇದೆ, ಇಲ್ಲೊಂದು ಮರಿ ಇದೆ, ಎರಡು ಮರಿ ಆಯಿತು, ಇಲ್ಲೊಂದಿದೆ, ಮೂರು ಮೂರು ನೋಡಿ, ಇಲ್ಲೊಂದಿದೆ, ನಾಲ್ಕು ಮರಿ ಪ್ಲ್ಯಾಂಟ್ಸ್ ಇದೆ. ಇದನ್ನು ಬೇರೆ ಬೇರೆ ಪಾಟ್ ಹಾಕ್ತೀನಿ. ಈಗ ಇದು ದೊಡ್ಡ ಸಸಿ, ಇದನ್ನು ಈಗ Thermocol box ಒಳಗೆ ಹಾಕ್ತೀನಿ. ಹೋಗೋಕ್ಕಿಂತ ಮುಂಚೆ ಇದನ್ನು ತೊಳಿತೀನಿ.
ಸೈಗ ಹಾಕು.
ಹಾಕೊಂಡಿದ್ಯಾ?
I want to take photo. 3, 2, 2, 4. I take a photo.
ನೋಡಿ, ಇದರಲ್ಲಿ ಈ ಒಂದು ಎಲೆನ ಕಟ್ ಮಾಡಿ ತೆಗೆದು ಬಿಡ್ತೀನಿ. ಒಂದು ಚಾಕುನ ತೆಗೆದುಕೊಳ್ಳಿ. ಚಾಕು ತೆಗೆದುಕೊಂಡು ಇದರಲ್ಲಿ ಕೆಳಗಡೆ ಇರೋ ಎಲೆನ ತೆಗೆದುಬಿಡ್ತೀನಿ. ಅಡ್ಡ Width wise. Don't put the. So I remove the aloe vera. Stop started ನೀನು. ನೋಡಿ, ಈಗ ಅಲೋವೆರಾ ಗಿಡನ ತೆಗೆದುಕೊಂಡಿದ್ದೀನಿ. ಈ ಪಾಟಲ್ಲಿದ್ದಿದ್ದು, ಇದು ನರ್ಸರಿಯಿಂದ ತೊಗೊಂಡ್ಬಂದಿದ್ದು. ಸುಮಾರು 50 ರೂಪಾಯಿಂದ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಈ ನರ್ಸರಿಗಳವರು. ಈಗ ಇದರಿಂದ ಇಷ್ಟು ಅಲೋವೆರಾ ಮರಿಗಳು ಬಂದಿದೆ. ದೊಡ್ಡ ಗಿಡ ಒಂದು ಬಂದಿದೆ, ಇಲ್ಲಿದೆ ನೋಡಿ ಮರಿಗಳು. ಈಗ ಈ ದೊಡ್ಡ ಗಿಡನ ಈ ಥರ್ಮೋಕೋಲ್ ಪಾಟ್ ಹಾಕ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕಾಂಪೋಸ್ಟು, ವೇಸ್ಟ್ ಎಲೆಗಳು, ಜೊತೆಗೆ ಸ್ವಲ್ಪ ಮರಳು, ಮಣ್ಣು ಎಲ್ಲ ಇದೆ. ಅದನ್ನೆಲ್ಲ ಸೇರಿಸಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಸುತ್ತ ಕಾಂಪೋಸ್ಟನ್ನು ಹಾಕ್ತೀನಿ. ಈಗ ಗಿಡನ ಹಾಕಿದ್ದೀನಿ. ಗಿಡ ಹಾಕಿದ ಮೇಲೆ ನೋಡಿ, ಇಲ್ಲಿ ಬನ್ನಿ, ಅದರ ಸುತ್ತ ಇದು ಮೊದಲೇ ಹಾಕಿರೋ ಪಾಟು ಸುತ್ತ ಕಲ್ಲುಗಳು ಇಡ್ತೀನಿ. ನೋಡಿ, ಅಲೋವೆರಾ ಈ ಥರ ಬೆಳೀತದೆ. ನೋಡಿ, ಚಿಕ್ಕ ಮರಿಗಳನ್ನ ಸಣ್ಣ ಸಣ್ಣ ಪಾಟ್ಗೆ ಹಾಕಿದ್ದೀನಿ. ಸುತ್ತ ಇಟ್ಟಿಗೆ ಚೂರು ಇಟ್ಟಿದ್ದೀನಿ. ಬನ್ನಿ, ನೀರು ಜಾಸ್ತಿ ಹಾಕೋದು ಬೇಕಾಗಿಲ್ಲ. ವಾರಕ್ಕೊಂದ್ಸರಿ ಅಥವಾ 15 ದಿವ್ಸಕ್ಕೊಂದ್ಸರಿ ನೀರು ಹಾಕಿದ್ರೆ ಸಾಕು. ನೋಡಿ, ಮುಂಚೆ ಹಾಕಿ ಬೆಳೆದಿರೋ ಅಲೋವೆರಾ ಗಿಡಗಳನ್ನ ತೋರಿಸ್ತೀನಿ ಬನ್ನಿ.
ಒಂದು 50% ಬಿಸಿಲು ಬೇಕು. ನೋಡಿ, ಇದು ಸುಮಾರು ಒಂದು ತಿಂಗಳಿಂದ ಹಾಕಿರೋದು. ನೋಡಿ, ಇಲ್ಲಿ ತೂತಿದೆ, ನೀರು ಜಾಸ್ತಿ ಹಾಕೋದು ಬೇಕಾಗಿಲ್ಲ. ನೋಡಿ, ಮರಿಗಳು ಇಲ್ಲಿ ಬರ್ತದೆ. ಇಲ್ಲಿ ನೋಡಿ, ಸೈಡಲ್ಲಿ ಮರಿಗಳು ಬರ್ತಾ ಇದೆ. ಸುತ್ತ ಕಲ್ಲುಗಳು ಚೆನ್ನಾಗಿ ಸಪೋರ್ಟ್ ಕೊಡಬೇಕು, ಆಗ ಎಲೆಗಳೆಲ್ಲ ಚೆನ್ನಾಗಿ ಹೋಗ್ತವೆ. ನೋಡಿ, ಇಲ್ಲೊಂದು ಮರಿ ಬಂದಿದೆ. ಇದು ಸುಮಾರು ಒಂದು ತಿಂಗಳಿಂದ ಹಾಕಿರೋ ಇದು. ಸುತ್ತ ಕಲ್ಲಿಟ್ಟಿದ್ದೀನಿ, ಇಲ್ಲಿದೆ ತೂತಿದೆ ನೋಡಿ. ಸ್ನೇಹಿತರೆ, ನೀವು ಇದು Rooftop garden. ನೋಡಿ, ಇಲ್ಲೆಲ್ಲ ನನ್ನ ಮನೆ ಛಾವಣಿ ಮೇಲೆ ಬೇರೆ ಬೇರೆ ಗಿಡಗಳೂ ಇದೆ, ಅಲೋವೆರಾನೂ ಇದೆ. ಇದು Rooftop garden. ನೋಡಿ, ಅಲೋವೆರಾನ ಬಾಟ್ಲುಗಳಲ್ಲಿ ಕೂಡ ಬೆಳಿಬೋದು. ಬೇರೆ ಬೇರೆ ಗಿಡಗಳನ್ನ ಬಾಟ್ಲಲ್ಲಿ ಕೂಡ ಬೆಳಿಬೋದು. ಇದು ಎಲ್ಲ ಸಕ್ಯುಲೆಂಟ್ಸ್. ಸ್ನೇಹಿತರೆ, ನೀವು ಸಹ ನಿಮ್ಮ ಮನೆ ಮೇಲ್ಛಾವಣಿನಲ್ಲಿ ಥರ್ಮೋಕಾಲ್ ಬಾಕ್ಸ್ನಲ್ಲಿ ಈ ರೀತಿ ಅಲೋವೆರಾ ಗಿಡಗಳನ್ನು ಬೆಳಿಬೋದು. ಅಲೋವೆರಾದಿಂದ ಬಹಳಷ್ಟು ಅನುಕೂಲತೆಗಳಿದೆ. ಅದು ಔಷಧಿ ಥರ ಸಹ ಉಪಯೋಗಿಸ್ಬೋದು. ಅದನ್ನು ನೀವು ಅಲೋವೆರಾ ಬೆಳೆಯಿರಿ ಮತ್ತು ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳಿ. Thank you, ವಂದನೆಗಳು. Dr C Sharath Kumar signing off.